ಕರಣ್ ಬಂದ್ಯಾ?
ಹೌದು, ರೆಡಿ ಆಯ್ತಾಯಾ? ಹೊರಡೋಣ.
ಕರಣ್, ಈಗ ತಾನೇ ಎಲ್ಲರೂ ಮಲಗಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಆಗ್ಲಿ ಇರು.
ಒಳ್ಳೆ ಕತೆ ಆಯ್ತು ನಿಂದು. ಟೈಮ್ ಆಗುತ್ತೆ ನಾವು ಬೆಂಗಳೂರಿಗೆ ಹೋಗೋ ತನಕ. ನೋಡಿ, ಎಲ್ಲರೂ ಮಲಗಿದ್ದಾರೆ ತಾನೇ, ಬಾ ಹೋಗೋಣ. ಲಗೇಜ್ ಎಲ್ಲಿಟ್ಟಿದ್ಯಾ?
ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಕರಣ್, ಎತ್ಕೊಂಡು ಬರ್ತೀನಿ.
ವರ್ಷ, ಒಂದು ನಿಮಿಷ ನಿಂತ್ಕೋ.
ಏನು ಕರಣ್?
ಅಲ್ಲ ವರ್ಷ, ನಮ್ಮ ಹತ್ರ ₹1 ಕಾಸಿಲ್ಲ. ನಾವೀಗ ಎಲ್ಲಿಗೆ ಹೋಗೋದು? ನಾವು ಜೀವನ ಮಾಡಬೇಕು ಅಂದ್ರೆ ನಮ್ಮ ಕೈಲಿ ಸ್ವಲ್ಪ ದುಡ್ಡು ಬೇಕಲ್ವಾ? ಆ ದುಡ್ಡು ಏನಾದ್ರೂ ಇದ್ರೆ ಸ್ವಲ್ಪ ಎತ್ಕೋ.
ಏನು ಹೇಳ್ತಿದ್ಯಾ ಕರಣ್? ದುಡ್ಡು ನಮ್ಮ ಹತ್ರ ಎಲ್ಲಿದೆ? ನಮ್ಮ ಹತ್ರ ಏನೂ ಇಲ್ಲ ಅಂತ ತಾನೇ ನಾವು ಇಲ್ಲಿ ಬಂದು ಸೆಟ್ಲ್ ಆಗಿರೋದು. ನಮ್ಮ ಹತ್ರ ಏನೂ ಇಲ್ಲ ಕರಣ್.
ನಿಮ್ಮ ಹತ್ರ ಏನು ಇಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು, ಆದರೆ ಈ ಮನೇಲಿಲ್ವಾ?
ಏನು ಹೇಳ್ತಿದ್ಯಾ ಕರಣ್? ಇಲ್ಲಿ ಕಳ್ತನ ಮಾಡು ಅಂತ ಹೇಳ್ತಿದ್ಯಾ?
ನೋಡು ವರ್ಷ, ನಮ್ಗೆ ಬೇರೆ ದಾರಿ ಇಲ್ಲ. ಇವ್ರ ಮನೆ ನೋಡಿದ್ರೆ ಸಕ್ಕ ದುಡ್ಡು ಒಡವೆ ಎಲ್ಲ ಇಟ್ಟಿರ್ತಾರೆ. ಪ್ಲೀಸ್ ಎತ್ಕೋ, ಓಡೋಗ್ಬಿಡೋಣ.
ಆಗಲ್ಲ ಕರಣ್, ನಾನೇನೋ ನಿನ್ನ ಜೊತೆ ಎಲ್ಲ ಎತ್ಕೊಂಡು ಓಡ್ ಬಂದ್ಬಿಡ್ತೇನೆ, ಆದರೆ ನಮ್ಮಮ್ಮ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ?
ಏನೂ ಆಗಲ್ಲ, ನಿಮ್ಮಮ್ಮ ಈ ಮನೆ ಮಗಳೇ ತಾನೇ, ಅವ್ರಿಗೂ ಇದ್ರಲ್ಲಿ ಆಸ್ತಿ ಅಂತಸ್ತಲ್ಲೆಲ್ಲ ಭಾಗ ಸಿಗ್ಬೇಕಾಗಿರುತ್ತೆ ತಾನೇ. ನೀನೇನು ತಲೆ ಕೆಡ್ಸ್ಕೊಬೇಡ. ನೋಡು ಎಲ್ಲಿದೆ ಲಾಕರು, ಬಾ ಹೋಗೋಣ.
ಆಗಲ್ಲ ಕರಣ್.
ಏ ಬಾ ಬೇಗ.
ನೋಡು, ಇದು ನಮ್ಮ ಅತ್ತೆ ಮಾವ ರೂಮು, ಅವರಿಬ್ರು ಮಲಗಿರ್ತಾರೆ, ಹೆಂಗೆ ಎತ್ಕೊಳ್ಳೋದು ಕರಣ್?
ಯಾಕೆ ತಲೆ ಕೆಡ್ಸ್ಕೊತೀಯಾ? ನಾನು ಇದ್ದೀನಲ್ವಾ, ಬಾ. ಓ ಮೈ ಗಾಡ್, ಎಷ್ಟೊಂದು ದುಡ್ಡು, ಒಡವೆ, ಚಿನ್ನ ಎಲ್ಲ ಇದೆ. ಅಲ್ಲ, ನಮ್ಮ ಅದೃಷ್ಟ ನೋಡು, ಬೀಗ ಹಾಕದೆ ಮರ್ತ್ಬಿಟ್ಟಿದ್ದಾರೆ ನಿಮ್ಮ ಅತ್ತೆ ಮಾವ. ಓಪನ್ it ಮಲಗ್ಬಿಟ್ಟಿದ್ದಾರೆ. ಅಯ್ಯೋ ದೇವ್ರೆ, ಇವತ್ತು ನಮ್ಮ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ.
ಅಯ್ಯೋ ಕರಣ್, ಬೇಡ ಕರಣ್. ನೋಡು, ನಮ್ಮ ಮಾವ ಸಂಜೆ ಏನೋ ಲೆಕ್ಕ ಹಾಕ್ತಾ ಇದ್ರು, ಮರ್ತ್ಕೊಂಡು ನಿದ್ದೆ ಬಂದು ಹಂಗೆ ಮಲಗಿಬಿಟ್ಟಿದ್ದಾರೆ ಅನ್ಸುತ್ತೆ. ಬೇಡ ಕರಣ್, ಪ್ಲೀಸ್ ಬೇಡ, ಇದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ ಕರಣ್. ನೋಡು, ಪಾಪ ನಮ್ಮಮ್ಮಂಗೆ ಕಷ್ಟ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೋ ಕರಣ್, ಬೇಡ ಇದೆಲ್ಲ ನಮಗೆ, ಬಾ ಹೊಟ್ಟೋಗೋಣ.
ಏನು ವರ್ಷ, ತಲೆಗೆ ಕೆಟ್ಟಿದ್ಯಾ ನಿನಗೆ? ಇಷ್ಟೊಂದು ದುಡ್ಡು, ಆ ಒಡವೆ ಇದೆಲ್ಲ ನೋಡಿದ್ಮೇಲೆ ಸುಮ್ಮನೆ ಹೋಗೋದಾ? ಅದೆಲ್ಲ ಸಾಧ್ಯ ಇಲ್ಲ. ನೋಡು, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋ, ಇದನ್ನೆಲ್ಲ ನಾನು ತಗೋತೀನಿ. ನೀನು ಯಾಕೆ ತಲೆ ಕೆಡ್ಸ್ಕೊತೀಯಾ?
ಕರಣ್, ನಂಗೆ ತುಂಬ ಭಯ ಆಗ್ತಿದೆ ಕರಣ್.
ಆರಾಮಾಗಿ ನಿಂತ್ಕೋ, ಏನೂ ಆಗಲ್ಲ.
ಕರಣ್, ಏನು ಕರಣ್ ನೀನು ಅಲ್ಲಿ ಇರೋದೆಲ್ಲ ತುಂಬ್ಕೊಬಿಟ್ಟಿದೆಯಲ್ಲ? ನೋಡು, ಅವ್ರೇನಾದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನಾವಿಬ್ರು ಕಂಬಿ ಎಣಿಸ್ಬೇಕಾಗುತ್ತೆ ಕರಣ್. ಇಷ್ಟೊಂದೆಲ್ಲ ಬೇಡ ಕರಣ್, ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ತಗೋ.
ಏನಾಗಿದೆ ವರ್ಷ ನಿನಗೆ? ಸಿಕ್ಕಿರೋದನ್ನ ಬಿಡೋಕ್ಕಾಗುತ್ತಾ? ನಮ್ಮ ಲೈಫಲ್ಲಿ ಸೆಟ್ಲ್ ಆಗ್ಬೋದು, ನೀನೇನು ತಲೆ ಕೆಡ್ಸ್ಕೊಬೇಡ. ನೋಡು, ಎಲ್ಲಾದ್ರೂ ದೂರ ಹೊರಟೋಗೋಣ. ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಹಿಡಿಯೋಕ್ಕಾಗಬಾರ್ದು ನಮ್ಮನ್ನ. ಅದು ಅಲ್ಲದೆ ಇವ್ರು ಯಾಕೆ ಕಂಪ್ಲೇಂಟ್ ಕೊಡ್ತಾರೆ? ಇದು ನೀನೇ ಎತ್ಕೊಂಡು ಹೋಗಿರೋದಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನೋಡು, ಮನೆ ವಿಷಯ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ನಾವು ಇಲ್ಲೇ ಇದ್ರೆ ಕಷ್ಟ ಆಗುತ್ತೆ, ಅವ್ರಿಗೆ ಎಚ್ಚರ ಆದರೆ ಕಷ್ಟ. ನಡಿ ಹೋಗೋಣ.
ಕರಣ್ ಪ್ಲೀಸ್, ನಿನ್ ಕಾಲಿಗೆ ಬೀಳ್ತೀನಿ ಕರಣ್, ಇಷ್ಟೊಂದೆಲ್ಲ ಬೇಡ ಕರಣ್, ಸ್ವಲ್ಪ ಆದ್ರೂ ಇಟ್ಬಿಡು ಕರಣ್ ಪ್ಲೀಸ್. ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗೋಣ. ಈಗ ಇರೋ ಬರೋದೆಲ್ಲ ತುಂಬ್ಕೊಂಡಿದೆಯಲ್ಲ, ಇಷ್ಟೊಂದೆಲ್ಲ ಕಳ್ತನ ಆದ್ರೆ ಯಾರು ಸುಮ್ಮನೆ ಆಗ್ತಾರೆ ಕರಣ್?
ನೋಡು, ನೀನು ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರೆ ನಾನು ಸಿಗಾಕೊಳ್ಳೋದು ಗ್ಯಾರಂಟಿ. ನಡಿ ಹೋಗೋಣ.
ಕರಣ್, ನಂಗೆ ತುಂಬ ಭಯ ಆಗ್ತಿದೆ, ನಿಂಗೆ ಯಾಕೆ ಅರ್ಥ ಆಗ್ತಿಲ್ಲ?
ವರ್ಷ, ನೀನು ಬಂದ್ರೆ ಬಾ, ಇಲ್ಲಾಂದ್ರೆ ಇಲ್ಲೇ ಇರು, ನಾನು ಹೋಗ್ತೀನಿ.
ಕರಣ್ ಮಾವ, ನನ್ ಕ್ಷಮಿಸ್ಬಿಡಿ ಮಾವ, ನನ್ ಕ್ಷಮಿಸ್ಬಿಡಿ. ನಿಮ್ಮ ಮನೆಲ್ಲ ಇಟ್ಕೊಂಡು ಇಲ್ಲೇ ಕಳ್ತನ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ಛೇ, ನನಗೆ ಬೇರೆ ದಾರಿ ಇಲ್ಲ ಮಾವ. ನಾನು ಕರಣ ತುಂಬ ಪ್ರೀತಿಸ್ತಿದ್ದೀನಿ, ಇಲ್ಲೇ ಇದ್ರೆ ಮಾವನ ಜೊತೆ ಮದುವೆ ಮಾಡ್ಬಿಡ್ತಾರೆ ಅಂತ ಇವನ್ ಜೊತೆ ಹೋಗೋಣ ಅಂತ ತೀರ್ಮಾನ ಮಾಡಿದೆ. ಅವನು ನೋಡಿದ್ರೆ ಮನೇಲಿ ಇರೋದೆಲ್ಲ ದೋಚ್ಕೊಂಡು ಹೋಗ್ತಿದ್ದಾನೆ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಮಾವ.
ಬೇಡ ಅಂತ ಅವ್ನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನನ್ನನ್ನೇ ಬಿಟ್ಟು ಹೋಗಕ್ಕೆ ರೆಡಿ ಆಗಿದ್ದಾನೆ ದುಡ್ಡು ಸಿಕ್ಕಿಸ ತಕ್ಷಣ. ನನಗೆ ಏನು ಮಾಡಲಿ ಮಾವ? ನನಗೆ ಗೊತ್ತು ನೀವು ನನ್ನ ಯಾವತ್ತೂ ಕ್ಷಮಿಸಲ್ಲ ಅಂತ. ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ, ನನ್ನ ಕ್ಷಮಿಸ್ಬಿಡಿ. ನಾನು ಮಾಡಿರೋ ತಪ್ಪಿಗೆ ನಮ್ಮ ಅಮ್ಮಂಗೆ ಶಿಕ್ಷೆ ಕೊಡಬೇಡಿ ಮಾವ. ಅಮ್ಮನ ಎಲ್ಲೂ ಕಳಿಸ್ಬೇಡಿ. ಪಾಪ ಅಮ್ಮ, ಅವಳಿಗೆ ನನ್ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಆದರೆ ನಾನೇ ಈಗ ಅಮ್ಮನ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮಾವ ಪ್ಲೀಸ್ ಮಾವ, ಅಮ್ಮನಿಗೆ ಏನು ತೊಂದರೆ ಕೊಡಬೇಡಿ. ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ ಮಾವ, ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ.
ಎಲ್ಲಿ ಹೋಗಿದೆ ವರ್ಷ? ಟೈಮ್ ಆಗುತ್ತೆ, ಹೋಗಕ್ ಬಾ.
ಕರಣ್, ಒಂದು ಕೆಲಸ ಮಾಡು ಕರಣ್, ಒಂದೇ ಒಂದು ನಿಮಿಷ ಅಮ್ಮನ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಅಮ್ಮನ್ ನೋಡ್ಕೊಂಡು ಬರ್ತೀನಿ ಕರಣ್.
ಏನಾಗಿದೆ ವರ್ಷ ನಿನ್ಗೆ? ತಲೆಗೆಲ್ಲ ಕೆಟ್ಟಿದ್ಯಾ? ಇಷ್ಟೊತ್ತು ನೀನು ನಿಮ್ಮ ಅಮ್ಮನ ಜೊತೆನೆ ತಾನೇ ಇದ್ದೆ.
ಆದ್ರೂ ಈಗ ನಾನು ಹೋಗ್ತಿದ್ದೀನಲ್ವ ಕರಣ್ ನಿನ್ ಜೊತೆ, ಅಮ್ಮನ್ ನಾನು ನೋಡ್ಲೇಬೇಕು. ಒಂದೇ ಒಂದ್ಸತಿ ನೋಡ್ಕೊಂಡು ಬರ್ತೀನಿ ಕರಣ್.
ನೋಡು, ನಿಮ್ಮಮ್ಮ ನಿಮ್ಮ ಅತ್ತೆ ಮಾವನ್ ಥರ ಅಲ್ಲ. ಅವ್ರಿಗೊಂದು ಸ್ವಲ್ಪ ಸೌಂಡ್ ಆದ್ರೂ ಗೊತ್ತಾಗ್ಬಿಡುತ್ತೆ, ಎದ್ಬಿಡ್ತಾರೆ. ಆಮೇಲೆ ನಾವಿಬ್ರು ಸಿಕ್ಕಾಕೋಬೇಕಾಗುತ್ತೆ. ಆಮೇಲೆ ಇಷ್ಟು ದುಡ್ಡು ಹಣ, ಅಯ್ಯೋ ದೇವ್ರೆ, ಅದೆಲ್ಲ ಕಳ್ಕೊಬೇಕಾಗುತ್ತೆ ನಾನು.
ನೀನೇನೋ ಪ್ಲಾನ್ ಮಾಡಿ ಬಂದಿದ್ಯಾ ಕರಣ್, ನನಗೆ ಅರ್ಥ ಆಗ್ತಿಲ್ಲ. ಅಲ್ಲ, ನೀನು ಈ ಮನೆಗೆ ಬಂದಿರೋದು ಕಳ್ತನ ಮಾಡಕ, ನೀನು ನನ್ನ ಕರ್ಕೊಂಡು ಹೋಗಕ್ಕ? ನಾನು ನನ್ನ ತುಂಬಾ ಪ್ರೀತಿಸ್ತಿದ್ಯಾ, ನಿನ್ನ ಕಳ್ಕೊಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಷ್ಟು ದೊಡ್ಡ ಮನೆ ಸೊಸೆ ಆಗೋ ಅವಕಾಶ ಬಂದಿದ್ರು ಬಿಟ್ಬಿಟ್ಟು ನಿನ್ ಜೊತೆ ಬರ್ತಿದ್ದೀನಿ. ನೀನ್ ನೋಡಿದ್ರೆ ನನಗಿಂತ ಈ ದುಡ್ಡು ಹಣ ಒಡವೆನೇ ಹೆಚ್ಚಾಗೋಯ್ತಲ್ಲ ನಿನ್ಗೆ.
ವರ್ಷ, ನಾನು ನಿನ್ನೆ ಲವ್ ಮಾಡ್ತಿರೋದು, ನಿನ್ನೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದು ನಿಜ. ಆದ್ರೆ ಇಷ್ಟೆಲ್ಲ ದುಡ್ಡು ಒಡವೆ ಎಲ್ಲ ನೋಡಿದ್ಮೇಲೆ ಹೆಂಗ್ ಸುಮ್ಮನೆ ಹೋಗೋದು ವರ್ಷ? ನೋಡು, ನಾವು ಚೆನ್ನಾಗಿರ್ಬೇಕು, ನಾವಿಬ್ರು ಸೆಟ್ಲ್ ಆಗಬೇಕು, ಏನು ಕಷ್ಟ ಇಲ್ಲದೆ ಆರಾಮಾಗಿ ಜೀವನ ಕಳಿಬೇಕು ಅಂದ್ರೆ ನಮಗೆ ದುಡ್ಡು ಅವಶ್ಯಕತೆ ಇದೆ. ಅರ್ಥ ಮಾಡ್ಕೋ. ನೋಡು, ನೀನೇನು ತಲೆ ಕೆಡ್ಸ್ಕೋಬೇಡ. ಇವ್ರಿಗೆಲ್ಲ ನೀನು ಈ ಮನೆ ಮಗಳು, ಮೊಮ್ಮಗಳು, ಯಾರು ನಿನ್ನ ಬಗ್ಗೆ ಕಂಪ್ಲೇಂಟ್ ಕೊಡಲ್ಲ, ಏನು ತೊಂದರೆ ಆಗಲ್ಲ, ಆರಾಮಾಗಿರ್ಬೋದು ನಾವು. ಸುಮ್ಮನೆ ಯೋಚನೆ ಮಾಡಬೇಡ ವರ್ಷ.
ನೀನು ಏನು ಹೇಳಿದ್ರು ಅಷ್ಟೇ, ನಂಗೆ ಯಾಕೋ ಸಮಾಧಾನ ಆಗ್ತಿಲ್ಲ ಕರಣ್. ನೋಡು ಕರಣ್, ಈಗಲೂ ಕಾಲ ಮಿಂಚಿಲ್ಲ, ಇದನ್ನೆಲ್ಲ ಇಲ್ಲೇ ಇಟ್ಬಿಟ್ಟು ಹೊಟ್ಟೋಗೋಣ. ನಮ್ಗೆ ಹೆಂಗಾಗುತ್ತೋ ಹಂಗೆ ಬದುಕೋಣ, ಕಷ್ಟಪಟ್ಟು ದುಡಿಯೋಣ ಕರಣ್. ಪ್ಲೀಸ್ ಕರಣ್, ಇದ್ಯಾವುದು ನಮಗೆ ಬೇಡ, ಅರ್ಥ ಮಾಡ್ಕೋ ಕರಣ್. ನಮ್ಮ ಅಮ್ಮಂಗೆ ಪ್ರಾಬ್ಲಮ್ ಆಗುತ್ತೆ, ಮುಂದೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಮಾವ ಯಾವುದೇ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ ಕರಣ್. ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಕೊಡ್ತಾರೆ, ನಮ್ನೆಲ್ಲಿದ್ರು ಹುಡುಕಿಸ್ತಾರೆ.
ನನಗೇನೋ ಹಂಗೆ ಅನಿಸ್ತಿಲ್ಲ ವರ್ಷ. ನನ್ನ ಪ್ರಕಾರ ನೋಡು, ನಿಮ್ಮಮ್ಮ ಈ ಮನೆ ಮಗಳು, ಇಷ್ಟು ದೊಡ್ಡ ಮನೆ ಮಗಳು ಅಂದಮೇಲೆ ಈ ಆಸ್ತಿ ಅಂತಸ್ತು ಅವ್ರಿಗೂ ಸೇರ್ಬೇಕಾಗಿರೋದು. ನಿಮ್ಮಮ್ಮ ಖಂಡಿತ ವಾದ ಮಾಡ್ತಾರೆ, ನನ್ಗೆ ಸೇರ್ಬೇಕಾಗಿರೋದು ನನ್ನ ಮಗಳು ಎತ್ಕೊಂಡು ಹೋಗಿದ್ದಾಳೆ ಅಂತ ಅನ್ಕೊಳ್ಳಿ, ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಅಂತ ತಡೆದೇ ತಡೀತಾರೆ ನಿಮ್ಮಮ್ಮ. ಅಷ್ಟೇ ಅಲ್ಲ, ನೀವು ಈ ಮನೆ ಮೊಮ್ಮಗಳು, ಮೊಮ್ಮಗಳ ಮೇಲೆ ಯಾರಾದರೂ ಕಂಪ್ಲೇಂಟ್ ಕೊಡ್ತಾರಾ?
ನೀನು ಅನ್ಕೊಂಡಂಗೆ ಅಲ್ಲ ಕರಣ್, ಖಂಡಿತ ಅದು ಹಂಗಲ್ಲ. ನಿಮಗೆ ಮಗಳಾಗ್ಲಿ ಮೊಮ್ಮಗಳಾಗ್ಲಿ ಮನೇಲಿ ಕಳ್ತನ ಮಾಡಿದಳ ಅಂದ್ರೆ ತಪ್ಪೇ ತಪ್ಪು. ಅವ್ರು ನನ್ನ ಬಿಡೋದಿಲ್ಲ. ನಿಂಗೆ ಹೆಂಗೆ ಹೇಳಿದ್ರೆ ಅರ್ಥ ಆಗುತ್ತೆ ಕರಣ್?
ನೋಡು ವರ್ಷ, ಹೇಳೋಷ್ಟು ಹೇಳ್ತಿದ್ದೀನಿ, ನೀನು ನನ್ನ ಜೊತೆ ಬರ್ತೀಯೋ ಬರಲ್ವಾ? ನೀನು ಬಂದರು ಅಷ್ಟೇ, ಬಿಟ್ಟರು ಅಷ್ಟೇ. ನಾನಂತೂ ಈ ಒಡವೆ ಆಗಲಿ ಈ ದುಡ್ಡಾಗಲಿ ಇಲ್ಲಿಟ್ಟು ಹೋಗಲ್ಲ. ನೀನು ಬಂದರು ಇದನ್ನ ಎತ್ಕೊಂಡು ಹೋಗ್ತೀನಿ, ನೀನು ಬರಲಿಲ್ಲ ಅಂದ್ರೆ ನಾನು ಇದನ್ನ ಎತ್ಕೊಂಡು ಹೋಗ್ತೀನಿ.
ಅಂದ್ರೆ ನಿಂಗೆ ನನಗಿಂತ ಈ ದುಡ್ಡು ಇದೇ ಮುಖ್ಯ ಅಂತ ಆಯ್ತು.
ನೋಡು ವರ್ಷ, ಜೀವನದಲ್ಲಿ ಬದುಕಬೇಕು, ನಾವು ಅನ್ಕೊಂಡಂಗೆ ಬಾಳ್ಬೇಕು, ಖುಷಿಯಾಗಿರ್ಬೇಕು ಅಂದ್ರೆ ದುಡ್ಡೇ ಮುಖ್ಯ, ದುಡ್ಡು ಒಡವೆನೇ ಮುಖ್ಯ. ಅರ್ಥ ಮಾಡ್ಕೋ, ಒಳ್ಳೆ ದಡ್ಡಿ ಥರ ಆಡಬೇಡ. ಬೇರೆಯವರೆಲ್ಲ ಮನೆಯಿಂದನೇ ಎತ್ಕೊಂಡು ಬರ್ತಾರೆ, ನೀನು ನೋಡಿದ್ರೆ ಹಿಂಗಾಡ್ತಿದ್ಯಾ? ಏನು ನಿಮ್ಮ ಅಪ್ಪನ ದುಡ್ಡ ಇದೆಲ್ಲ? ಏನು ಸಂಪಾದನೆ ಮಾಡಿ ಇಟ್ಟಿದ್ಯಾ ನೀನು ಹೊಟ್ಟೆ ಹೊರ್ಕೊಳಕ್ಕೆ? ಯಾರ್ದೋ ದುಡ್ಡು ಎತ್ಕೊಂಡು ಹೋಗೋಕ್ಕೂ ಬಿಡ್ತಲ್ಲ, ಸಾಯ್ತಿದ್ಯಲ್ಲ ಹಂಗೇನೆ. ನೋಡು, ನಾನು ಇದೊಂದು ಸತಿ ಕೊನೆ ಸತಿ ಕೇಳ್ತಿದ್ದೀನಿ ವರ್ಷ, ಬರ್ತೀಯಾ ಬರಲ್ವಾ?
ಆಯ್ತು ಸರಿ, ನಡಿ ಹೋಗೋಣ.
ಗುಡ್, ಬಾ.
ಈ ಮನೆ ಋಣ ಇವತ್ತಿಗೆ ನನ್ಗೆ ಮುಗೀತು. ಇನ್ನು ಯಾವತ್ತೂ ನಾನು ಈ ಮನೆ ಹೊಸ್ಲು ತುಳಿಯೋಕ್ಕೂ ಆಗಲ್ಲ. ಕಾರಣ ಮದುವೆ ಹೋದ್ರು ಒಂದಲ್ಲ ಒಂದಿನ ನಾನು ಇಲ್ಲಿಗೆ ಬರ್ಬೋದು, ನಮ್ಮ ಅಮ್ಮನ ಅತ್ತೆ ಮಾವನ ಕ್ಷಮೆ ಕೇಳ್ಬೋದು, ಇವ್ರು ನನ್ನ ಒಪ್ಕೋತಾರೆ ಅನ್ಕೊಂಡೆ. ಆದ್ರೆ ಈ ಥರ ಇರ ಬರೋದೆಲ್ಲ ಕದ್ಕೊಂಡು ಹೋಗೋ ನನ್ನನ್ನು ಇವ್ರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ನನ್ನ ತಾತನ ಮನೆ ಋಣ ನನ್ಗೆ ಇವತ್ತಿಗೆ ಮುಗ್ದೋಯ್ತು. ಈ ಮನೆ ಋಣ ಇವತ್ತಿಗೆ ಮುಗ್ದೋಯ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.